ಡ್ರೈವ್ ಬಗ್ಗೆ ಮಾತಾಡುವಂತ ಟೈಮ್ ಬಂತು ಬೇಕಂಡ್ ಡ್ರೈವ್ ಇದೆ ಇದೇ ಪೆಂಡ್ರೆ ಬಗ್ಗೆ ತಾನು ಮಾತಾಡಿ ಮಾತಾಡಿರ್ತಾರದು ನಿಜ ಪೆಂಡ್ರೆ ಬಿದ್ದಿರೋ ವಿಡಿಯೋ ನಿಜ ಈ ಕೆಲಸ ಮಾಡಪ್ಪ ಆಯ್ತು ನಾನು ಮತ್ತೆ ಇದೊಂದು ಇದ್ರು ಸೇರ್ ಮಾಡದಂತ ವಿಡಿಯೋದು ಬಟ್ ಹೇಗೆ ಕಾಯ್ತಾ ಗೊತ್ತಿಲ್ಲ ನಾನಿಂದ ಭಾಳ ದೊಡ್ಡ ಮಾಡ್ತೀನಿ ಬಟ್ ಇಷ್ಟೊಂದು ಸಮಸ್ಯೆ ಆಗುತ್ತೆ ಗೊತ್ತಿಲ್ಲ ಇನ್ನು ಜನರ ಹತ್ರ ಮುಚ್ಚಿಟ್ಟು ನಾನೇನು ಸಾಧಿಸಬೇಕಾದಿಲ್ಲ ಇದು ಮಾಡಿಲ್ಲ ಇದನ್ನಲ್ಲ ಇದನ್ನ ನನ್ನ ಜೊತೆಲಿರದ ಅವಳಲ್ಲ ಇದು ಫೇಕು ಅಂತ ನಾನು ಹೇಳಲ್ಲ ಪೆನ್ ಡ್ರೈವಲ್ಲಿ ಇರೋದು ನಿಜ ಆ ವೀಡಿಯೋ ಇರೋದು ನಾನೇ ಆ ನಟಿನೂ ನಿಜ ಯಾವುದೇ ತರ ಮುಚ್ಚಿಡಬೇಕಾದ ಅಗತ್ಯ ಇಲ್ಲ ಸಿ ಎಂ ಗಮನಕ್ಕೆ ತಂದಿದ್ದೆ ಅವರು ಕೂಡ ಒಂದು ತಿಂಗಳಿಟ್ಟ ಬಗ್ಗೆ ನನ್ನ ಗಮನಕ್ಕೆ ತಗೋತೀನಿ ನಾನು ನೋಡ್ತೀನಿ ಏನ್ ಸಾಧ್ಯ ಆಗುತ್ತೆ ನೋಡ್ತೀರಪ್ಪ ಅಂತ ಹೇಳಿದ್ರು ಅದಕ್ಕೂ ಮುಂಚೆ ಪೆಂಡ್ರೆ ಬಗ್ಗೆ ಒಂದು ಸ್ಥಿತಿ ಬಂದಿದೆ ಹೌದು ಎಲ್ರಿಗೂ ಪೆಂಡ್ರೆ ಮಾಡಿ ಮಾಡಿ ಹಚ್ಕ್ ಆಗಲ್ಲ ಒಂದೊಂದು ಪೆಂಡ್ರೆ ಆರ್ನೂರು ರೂಪಾಯಿ ಯಾವನೋರ್ ರಾಗ ಕೊಡ್ತವೆ ಅದು ನೀವು ನೋಡ್ಲೇಬೇಕು ನಿಮ್ಮ ಹತ್ರ ಮುಚ್ಚಿಟ್ಬಿಟ್ಟು ನಾನು ಸಾಧ್ಯ ಮಾಡ್ಬೇಕಂತ ಇಲ್ಲ ಯೂಟ್ಯೂಬ್ ಹೋಗಿ ನೀವೇ ವಿಡಿಯೋ ನೋಡ್ಕೊಳ್ಳಿ ಕರ್ನಾಟಕದಲ್ಲಿ ಯಾ ಸಾಂಗ್ ಈ ಅಲ್ಲಿರೋ ವಿಡಿಯೋ ಅದೇ ಕರ್ನಾಟಕದಲ್ಲಿ ಎಸ್ ಪೆಂಡ್ರೈವ್ ಅಲ್ಲಿ ಅದೇ ವಿಡಿಯೋ ಯೂಟ್ಯೂಬ್ ಅಲ್ಲಿ ದಯವಿಟ್ಟು ನೋಡಿ ಫುಲ್ ವಿಡಿಯೋ ಒಂದೊಂದು ತಿಂಗಳು ಬರುತ್ತೆ ಫುಲ್ ಫಿಲಮೇ ಬರುತ್ತೆ ಸಿಎಂ ಸರ್ಗೆ ತೋರ್ ಕುತ್ಕೊಂಡಾಗಿದೆ ಅವರು ಪ್ರೀತಿ ನೋಡ್ಕೊಂಡಿದ್ದಾರೆ ನೀವೀಗ ವಿಡಿಯೋ ನೋಡಲೇಬೇಕು ಅಂದ್ರೆ ಕರ್ನಾಟಕ ತಳಿಯ ಸಾಂಗ್ ಈ ಪೆನ್ ಡ್ರೈವ್ ಇರೋದು ಅದೇ ವಿಡಿಯೋ ನಂದು ಇರೋ ಇಲ್ಲ ಅದೇ ವಿಡಿಯೋ ಕರ್ನಾಟಕ ತಳಿಯ ಸಿಂಗು ಯೂಟ್ಯೂಬರ್ ಇದೆ ಮಿಸ್ ಮಾಡದೆ ನೋಡಿ ಕರ್ನಾಟಕ ನೋಡಿ ಪೆನ್ ಡ್ರೈವ್ ಅಲ್ಲಿ ಮಾಡ್ಬಿಟ್ಟು ನಾನಿಲ್ಲ ಅಂತ ಹೇಳಲ್ಲ ಅದು ನಾನೇ ದೇವರಾಣೆಗೂ ನಾನೇ ಈ ವಿಡಿಯೋ ನಂದು ದೇವರಾಣೆ ಸುಳ್ಳಿಲ್ಲ ಕರ್ನಾಟಕ ತಳಿಯ ಸಾಂಗ್ ಯೂಟ್ಯೂಬರ್ ಇದೆ ಪೆನ್ ಡ್ರೈವ್ ಇರೋ ವಿಡಿಯೋ ಮಿಸ್ ಮಾಡದೆ ನೋಡಿ ಥ್ಯಾಂಕ್ ಯು